ಶಾಲೆಗೆ ಹೋಗೋ ಮಕ್ಕಳ ಮುಖದಲ್ಲಿ ಸಂತೋಷ ತುಂಬಿರುತ್ತೆ, ಪಾಠ ಕೇಳೋ ಉತ್ಸಾಹ ಲವಲವಿಕೆ ಎದ್ದು ಕಾಣ್ತಿರತ್ತೆ. ಆದ್ರೆ ಯಾದಗಿರಿ ಜಿಲ್ಲೆಯ ಈ ಒಂದು ಗ್ರಾಮದ ಶಾಲೆಯ ಮಕ್ಕಳು ಮಾತ್ರ ಶಾಲೆ ಅಂದ್ರೆ ಭಯ ಪಡ್ತಿದ್ದಾರೆ. ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸಲು ಸಾವಿರ ಸಲ ಯೋಚಿಸ್ತಿದ್ದಾರೆ.
ಹೀಗೆ ಬಯಲಲ್ಲಿ ಕುಳಿತು ಪಾಠ ಕೇಳ್ತಿರೋ ಮಕ್ಕಳು, ಮತ್ತೊಂದು ಕಡೆ ಜೀವ ಬಲಿಗಾಗಿ ಬಾಯ್ತೆರೆದು ಕುಳಿತ ಶಾಲಾ ಕೊಠಡಿಯ ಮೇಲ್ಛಾವಣಿ. ಯಾವಾಗ ಯಾರ ಮೇಲೆ ಮೇಲ್ಛಾವಣಿಯಿಂದ ಕಾಂಕ್ರೀಟ್ ಬೀಳುತ್ತೋ ಎನ್ನುವ ಭಯದಲ್ಲಿ ಶಾಲಾ ಸಿಬ್ಬಂದಿ. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಟಿ.ವಡಗೇರಾ ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಇದೇ ಶಾಲೆಯಲ್ಲಿ ಮಕ್ಕಳು ನಿತ್ಯ ಪಾಠ ಕೇಳ್ತಿದ್ದಾರೆ. ಅಲ್ಲದೆ ಮಕ್ಕಳ ಜೀವ ಬಲಿಗಾಗಿ ಶಾಲಾ ಕಟ್ಟಡ ಬಾಯ್ತೆರೆದು ಕುಳಿತಂತೆ ಕಾಣ್ತಿದೆ. ಬಿರುಕು ಬಿಟ್ಟ ಶಾಲಾ ಕೊಠಡಿಯಲ್ಲಿ ಮಕ್ಕಳು ಪಾಠ ಕೇಳೋದು, ಶಿಕ್ಷಕರು ಪಾಠ ಮಾಡೋದು ಅನಿವಾರ್ಯವಾಗಿದೆ. ಶಿಕ್ಷಕರು ಜೀವ ಭಯದಿಂದ ಕೆಲ ತರಗತಿಗಳನ್ನ ಮರದ ಕೆಳಗೂ ಮಾಡ್ತಿದ್ದಾರೆ.
ಓಲ್ಡಲ್ಲೇ ಕೂಡಿಸ್ತಿದ್ದಾರೆ, ಅದು ಸ್ವಲ್ಪ ರಿಪೇರಿ ಮಾಡ್ಯಾರ, ಅರ್ಧಂಬರ್ಧ ರಿಪೇರಿ. ಕಿಟಕಿ ಇಲ್ಲ, ಬಾಗಿಲಿಲ್ಲ, ಸ್ಟೂಡೆಂಟ್ಗಳು ಕುಂದ್ರಾಕ ಒಂದೇ ಸ್ಕೂಲ್ನಾಗ ಆಪೋಸಿಟ್ ಟೀಚರ್ಸ್ ಪಾಠ ಮಾಡ್ತಾರೆ, ಅದು ತೊಂದರೆ ಆಗ್ಲಕತ್ತದ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಫುಲ್ ಕಂಪೌಂಡ್ ಇಲ್ಲ, ಇದಕ್ಕೆ ಗಿಡದ ಬುಡಕ್ಕೆ ಕುಂತು ಪಾಠ ಕೇಳೋಂಥ ಪರಿಸ್ಥಿತಿ ಆಗ್ಯದ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಇದಕ್ಕೆ ಈ ಕೆಲಸವನ್ನು ಬೇಗ ಮಾಡ್ಬೇಕಂತ ತಮ್ಮಲ್ಲಿ ನಾ ಟಿ.ವಡಿ ಗ್ರಾಮ ವತಿಯಿಂದ ಕೇಳ್ಕೊಳ್ತೀನಿ.
ಟಿ.ವಡಗೇರಾ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ 1ರಿಂದ 7ನೇ ತರಗತಿವರೆಗೆ ಒಟ್ಟು 400ಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಮಕ್ಕಳು ಪಾಠ ಕೇಳುವ ಕೊಠಡಿಯಲ್ಲಿ ನಿತ್ಯ ನಿರಂತರ ಮೇಲ್ಛಾವಣಿ ಉದುರಿ ಬೀಳ್ತಿದೆ. ಇದೇ ಕಾರಣಕ್ಕೆ ಈ ಹಳೆ ಕೊಠಡಿಗಳಿರುವಂತಹ ಶಾಲೆಗೆ ಮಕ್ಕಳನ್ನ ಕಳಿಸಲು ಪೋಷಕರು ಭಯಪಡ್ತಿದ್ದಾರೆ.
ವ್ಯವಸ್ಥೆ ಬೇಕು ರೀ, ರೂಮ್ ವ್ಯವಸ್ಥೆ ರೀ. ಮಳೆ ಬಂದಾಗ ರೀ ರೂಮ್ಗಳು ಸೋರ್ತಾವೆ ರೀ. ಮತ್ತು ಆ ಕಳಿಸಿದ ಹಾವು ಚೇಳುಗಳು ಬರ್ತವೆ ರೀ. ಕಿಟಕಿ ಮತ್ತು ಬಾಗ್ಲು ಇಲ್ಲ ರೀ. ಮತ್ತು ಕುಂದ್ರಕ್ಕೆ ಕ್ಲಾಸ್ ಇಲ್ಲ ರೀ. ಕ್ಲಾಸ್ ಇರ್ಲಾರ್ದ ಸಲ ಗಿಡದ ಮುಂದೆ ಕುಂದಿರ್ತೀವಿ ರೀ. ಬಂದು ಫೋಟೋ ಪೀಟೋ ಹೊಡೆದ್ಗೇಸಿಂದ ತೋರಿಸ್ತಾರೆ ರೀ. ತಲೆ ಕುಂದಿರ್ಬೇಕು ರೀ ನಾವು. ಕುಡ್ದ್ಗೇಸಿಂದ ಬಾಟಲ್ ಪೀಟಲ್ ಕಟ್ತಾರೆ ರೀ, ನಾವೇ ಬಂದು ಆರಿಸ್ಬೇಕು ರೀ.
ನಮಗೆ ತುಂಬ ಕಷ್ಟವಾಗುತ್ತಿದೆ. ನಮ್ಮ ಕ್ಲಾಸ್ ರೂಮ್ ಸರಿ ಇಲ್ಲ. ನಾವು ಹೊರಗೆ ಬಂದು ಕುಂದಿರುತ್ತೇವೆ. ನಮಗೆ ಬಹಳಷ್ಟು ಕಷ್ಟವಾಗುತ್ತಿದೆ. ದಯವಿಟ್ಟು ನಮಗೆ ಕಟ್ಟಡವನ್ನು ಕಟ್ಟಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಶೈಕ್ಷಣಿಕವಾಗಿ ತೀರಾ ಹಿಂದುಳಿದ ಯಾದಗಿರಿ ಜಿಲ್ಲೆಯಲ್ಲಿ 75% ಶಾಲಾ ಕೊಠಡಿಗಳು ಹಾಳಾಗಿವೆ. ಇಷ್ಟಾದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಾತ್ರ ಎಚ್ಚೆತ್ತುಕೊಳ್ತಿಲ್ಲ ಅನ್ನೋದು ದುರಂತ. Ganesha Mali Patil, News18 Yadgir.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.